ನಮಸ್ಕಾರ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಎಲ್ಲ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಬರ್ತಿರುವಂಥದ್ದು. ಸರ್ಕಾರದ ಕಡೆಯಿಂದ ನಿಮ್ಮೆಲ್ಲರಿಗೂ ಒಂದು ಭರ್ಜರಿ ಗುಡ್ ನ್ಯೂಸ್. ಈ ಒಂದು ಗುಡ್ ನ್ಯೂಸ್ ಏನು ಅನ್ನುವಂಥದ್ದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಸ್ನೇಹಿತರೆ. ನಾನೀಗ ಡೈರೆಕ್ಟಾಗಿ ಟಾಪಿಕ್ಕಿಗೆ ಬರ್ತೀನಿ. ಅನ್ನಭಾಗ್ಯ ಯೋಜನೆಯ ಕುರಿತು ನಿಮ್ಮೆಲ್ಲರಿಗೂ ಒಂದು ಭರ್ಜರಿ ಗುಡ್ ನ್ಯೂಸ್ ಬರ್ತಿರುವಂಥದ್ದು. ಮೊದಲನೇದಾಗಿ ನಿಮಗೆ ಅನ್ನಭಾಗ್ಯ ಯೋಜನೆಯ ಹಣದ ಕುರಿತು ಸರ್ಕಾರದವರು ಗುಡ್ ನ್ಯೂಸ್ ಕೊಟ್ಟಿರುವಂಥದ್ದು ಸ್ನೇಹಿತರೆ. ಏನು ಹಣದ ಬಗ್ಗೆ ನಿಮಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಅಕ್ಕಿಯ ಕುರಿತು ಮಾತನಾಡೋಣ. ನಿಮಗೆ ಮಾರ್ಚ್ ತಿಂಗಳಿನಲ್ಲಿ 15 ಕೆಜಿ ಅಕ್ಕಿ ಕೊಡ್ತಿದ್ರು. ಒಬ್ಬೊಬ್ಬರಿಗೆ 15 ಕೆಜಿ ಅಕ್ಕಿ ಕೊಟ್ಟಿದ್ರು. ಈಗ ಏಪ್ರಿಲ್ ತಿಂಗಳಿನಲ್ಲೂ 15 ಕೆಜಿ ಅಕ್ಕಿ ಕೊಡ್ತಾರಾ ಅನ್ನುವಂತಹ ಡೌಟ್ ನಿಮ್ಮೆಲ್ಲರಿಗೂ ಇದೆ. ಈಗ ಏಪ್ರಿಲ್ ತಿಂಗಳಿನಲ್ಲಿ 15 ಕೆಜಿ ಅಕ್ಕಿ ಕೊಡ್ತಾರಾ ಕೊಡಲ್ವಾ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಮತ್ತು ಯಾಕೆ ಮಾರ್ಚ್ ತಿಂಗಳಿನಲ್ಲಿ ಮಾತ್ರ 15 ಕೆಜಿ ಅಕ್ಕಿ ಕೊಟ್ಟಿದ್ರು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಮತ್ತು ಅನ್ನಭಾಗ್ಯ ಯೋಜನೆಯ ಕುರಿತು ನಿಮ್ಮೆಲ್ಲರಿಗೂ ಬಂದಿರುವಂತಹ ಭರ್ಜರಿ ಗುಡ್ ನ್ಯೂಸ್ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ನಿಮಗೆ ಏನಾಗಿದೆ ಅಂದರೆ, ಮಾರ್ಚ್ ತಿಂಗಳಿನಲ್ಲಿ ಯಾಕೆ 15 ಕೆಜಿ ಅಕ್ಕಿ ಕೊಟ್ಟಿದ್ರು ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಫೆಬ್ರವರಿ ತಿಂಗಳಿನಲ್ಲಿ ಸರ್ಕಾರದವರು ಅನೌನ್ಸ್ ಮಾಡಿದರು, ಇನ್ಮೇಲಿಂದ ನಾವು ಅನ್ನಭಾಗ್ಯ ಯೋಜನೆಯ ಹಣ ಕೊಡಲ್ಲ, ಅನ್ನಭಾಗ್ಯ ಯೋಜನೆಯ ಹಣ ನಾವು ಏನು ಕೊಡ್ತಿದ್ವಿ, ಅಕ್ಕಿ ಬದಲಿಗೆ ಏನು ಹಣ ಕೊಡ್ತಿದ್ವಿ, ಇನ್ಮೇಲಿಂದ ಅದನ್ನು ಕ್ಯಾನ್ಸಲ್ ಮಾಡ್ತೀವಿ, ಇನ್ಮೇಲಿಂದ ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದರು. ನಾವು 5 ಕೆಜಿ ಅಕ್ಕಿನೇ ಕೊಡ್ತೀವಿ, ನಾವು ಹಣವನ್ನು ಕೊಡಲ್ಲ, ಯಾಕೆಂದರೆ ಕೇಂದ್ರ ಸರ್ಕಾರದವರು ನಮಗೆ ಅಕ್ಕಿ ಕೊಡೋದಕ್ಕೆ ರೆಡಿಯಾಗಿದ್ದಾರೆ ಅಂದ್ಬಿಟ್ಟು ನಮ್ಮ ರಾಜ್ಯ ಸರ್ಕಾರದಿಂದ ಒಂದು ನೋಟಿಫಿಕೇಷನ್ ಬಂದಿತ್ತು. ಆಗ ಏನಾಯಿತು, ಅನ್ನಭಾಗ್ಯ ಯೋಜನೆಯನ್ನು ಕ್ಯಾನ್ಸಲ್ ಮಾಡಿದರು. ಅಂದರೆ ಅನ್ನಭಾಗ್ಯ ಯೋಜನೆಯ ಏನು ಹಣ ಕೊಡ್ತಿದ್ರು ಅದನ್ನು ಕ್ಯಾನ್ಸಲ್ ಮಾಡಿದರು. ನಿಮಗೆ ಆಗ ಏನಾಯಿತು, ಸರ್ಕಾರದವರು 5 ಕೆಜಿ ಅಕ್ಕಿ ನಿಮಗೆ ಕೊಡಬೇಕು. ಆಗ ಫೆಬ್ರವರಿ ತಿಂಗಳಿನಲ್ಲಿ ಏನು ಮಾಡಿಬಿಟ್ರು ಅಂದರೆ, ನಿಮಗೆ 5 ಕೆಜಿ ಅಕ್ಕಿ ಏನು ಕೊಡ್ತಾಯಿದ್ರು ಅಂತ ಹೇಳಿದರು, ಆ ಒಂದು ಅಕ್ಕಿ ನಾವು ಕೊಡಲಿಲ್ಲ, 5 ಕೆಜಿ ಅಕ್ಕಿಗೆ ಹಣನೂ ಕೊಡಲಿಲ್ಲ. ಈಗ ಫೆಬ್ರವರಿ ತಿಂಗಳದ್ದು ಪೆಂಡಿಂಗ್ ಇಟ್ಕೊಂಡಿದ್ರು 5 ಕೆಜಿ ಅಕ್ಕಿಯನ್ನು. ಆದ್ದರಿಂದ ಮಾರ್ಚ್ ತಿಂಗಳಿನಲ್ಲಿ ಈಗ 10 ಕೆಜಿ ಅಕ್ಕಿ ಪ್ಲಸ್ 5 ಕೆಜಿ ಟೋಟಲ್ ಆಗಿ 15 ಕೆಜಿ ಅಕ್ಕಿ ನಿಮಗೆ ಕೊಟ್ಟಿದ್ರು ಸ್ನೇಹಿತರೆ. ಈಗ ಅಕ್ಕಿ ಯಾವುದು ಪೆಂಡಿಂಗ್ ಇಲ್ಲ. ಆದ್ದರಿಂದ ಈ ಏಪ್ರಿಲ್ ತಿಂಗಳಿನಲ್ಲಿ ನಿಮಗೆ ಒಬ್ಬೊಬ್ಬರಿಗೆ 10 ಕೆಜಿ ಮಾತ್ರ ಬರುತ್ತೆ, 15 ಕೆಜಿ ಅಕ್ಕಿ ಬರಲ್ಲ. ಈ ಒಂದು ಏಪ್ರಿಲ್ ತಿಂಗಳಿನಲ್ಲಿ ನಿಮಗೆ ಕೇವಲ 10 ಕೆಜಿ ಮಾತ್ರ ಬರುತ್ತೆ. ಯಾಕೆ 15 ಕೆಜಿ ಕೊಟ್ಟಿದ್ರು ಅಂದರೆ, ಫೆಬ್ರವರಿ ತಿಂಗಳಿದು ಪೆಂಡಿಂಗ್ ಇಟ್ಕೊಂಡಿದ್ರು 5 ಕೆಜಿ ಅಕ್ಕಿ. ಆ ಪೆಂಡಿಂಗ್ 5 ಕೆಜಿ ಅಕ್ಕಿಯನ್ನು ಮಾರ್ಚ್ನಲ್ಲಿ ಕೊಟ್ಟಿದ್ರು. ಈಗ ಎಲ್ಲ ಮಾರ್ಚ್ ಅಲ್ಲಿ ಕ್ಲಿಯರ್ ಆಗಿರೋ ಕಾರಣದಿಂದ ಈಗ ಏಪ್ರಿಲ್ ತಿಂಗಳಿನಲ್ಲಿ ಏನಾಗುತ್ತೆ ಅಂದರೆ, ರಾಜ್ಯ ಸರ್ಕಾರದಿಂದ 5 ಕೆಜಿ ಅಕ್ಕಿ ಕೊಡ್ತಾರೆ, ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ ಕೊಡ್ತಾರೆ. ಒಟ್ಟಿಗೆ ಎಷ್ಟಾಯಿತು ಅಂದರೆ 10 ಕೆಜಿ ಅಕ್ಕಿ ನಿಮಗೆ ಇದೇ ಏಪ್ರಿಲ್ ತಿಂಗಳಿನಿಂದ ಸಿಗುವಂಥದ್ದು ಸ್ನೇಹಿತರೆ. ಈಗ ಇದು ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ. ಅಕ್ಕಿಯ ಕುರಿತು ನಿಮಗೆ ಏನೇನು ಡೌಟ್ಸ್ ಇದೆ ಎಲ್ಲ ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ನಿಮಗೆ 10 ಕೆಜಿ ಅಕ್ಕಿ ಈ ಬಾರಿ ಸಿಗುವಂಥದ್ದು. ಈಗ ತುಂಬ ಜನ ಇಲ್ಲಿ ನಮಗೆ ಮಾರ್ಚ್ ತಿಂಗಳಿನಲ್ಲಿ 15 ಕೆಜಿ ಅಕ್ಕಿ ಕೊಟ್ಟಿಲ್ಲ ಅಂತ ಕಮೆಂಟ್ ಮಾಡ್ತಿದ್ರು. ಈಗ ನೀವು ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹೇಳಿ, ನಿಮಗೆ ಮಾರ್ಚ್ ತಿಂಗಳಿನಲ್ಲಿ 15 ಕೆಜಿ ಅಕ್ಕಿ ಕೊಟ್ಟಿದ್ದಾರಾ ಕೊಟ್ಟಿಲ್ವಾ? ಕೊಟ್ಟಿದ್ರೆ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ನಿಮ್ಮ ಜಿಲ್ಲೆ ಯಾವುದು ಅಂತ ಹೇಳಿ, ಕೊಟ್ಟಿಲ್ಲ ಅಂದರೆ ಹಣ ಕೊಟ್ಟಿಲ್ಲ ಅಂತ ಹೇಳಿಬಿಟ್ಟು ನಿಮ್ಮ ಜಿಲ್ಲೆ ಯಾವುದು ಅಂತ ಹೇಳಿ. ಒಂದು ವೇಳೆ ಅನ್ನಭಾಗ್ಯ ಯೋಜನೆಯ 15 ಕೆಜಿ ಅಕ್ಕಿ ನಿಮಗೆ ಕೊಟ್ಟಿಲ್ಲ ಮಾರ್ಚ್ ತಿಂಗಳಿನಲ್ಲಿ ಅಂದರೆ ಏನು ಮಾಡಬೇಕು ಅನ್ನುವಂಥದ್ದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಿಮಗೆ ಬಂದಿರುವಂತಹ ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಏನಂತ ಹೇಳ್ತೀನಿ ಸ್ನೇಹಿತರೆ. ನೋಡಿ, ಅನ್ನಭಾಗ್ಯ ಯೋಜನೆಯದು ಸಾಕಷ್ಟು ಜನ ನಮಗೆ ಡಿಸೆಂಬರ್ ತಿಂಗಳಿನ ಅನ್ನಭಾಗ್ಯ ಯೋಜನೆ ಹಣ ಪೆಂಡಿಂಗ್ ಇದೆ, ಜನವರಿ ತಿಂಗಳಿನ ಹಣ ಪೆಂಡಿಂಗ್ ಇದೆ, ಇನ್ನು ಕೆಲವರು 2024ರ ನವೆಂಬರ್ ತಿಂಗಳದು, ಅಕ್ಟೋಬರ್ ತಿಂಗಳದು ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಪೆಂಡಿಂಗ್ ಇದೆ, ನಮಗೆ ಹಣ ಪೆಂಡಿಂಗ್ ಇಟ್ಕೊಂಡವರೇ ಸರ್ಕಾರದವರು ಅಂತ ಕಮೆಂಟ್ ಮಾಡ್ತಾನೆ ಇದ್ರು. ಈಗ ಸರ್ಕಾರದವರು ಏನು ಮಾಡಿದ್ದಾರೆ ಅಂದರೆ, ಪ್ರತಿ ಜಿಲ್ಲೆಯಲ್ಲೂ ಅನ್ನಭಾಗ್ಯ ಯೋಜನೆಯ ಹಣ ಜನವರಿವರೆಗೂ, ಅಂದರೆ ಈಗ ಫೆಬ್ರವರಿಯಿಂದ ನಿಮಗೆ ಲೆಕ್ಕ ಇಲ್ಲ, ಜನವರಿಯವರೆಗೂ ಅನ್ನಭಾಗ್ಯ ಯೋಜನೆಯ ಹಣ ನಿಮಗೆ ಜಮೆ ಮಾಡಬೇಕಿತ್ತು. ಅಲ್ಲಿಯವರೆಗೂ ಜನವರಿಯವರೆಗೂ ಯಾವ ಯಾವ ಫಲಾನುಭವಿಗಳಿಗೆ ಯಾವ ಯಾವ ತಿಂಗಳಿನಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಮಿಸ್ ಆಗಿದೆಯೋ ಅಂಥದ್ದು ಒಂದು ಪಟ್ಟಿ ಮಾಡಿಕೊಂಡು ಯಾರ್ಯಾರಿಗೆ ಹಣ ಬಂದಿಲ್ವೋ ಅಂಥವರಿಗೆ ಇದೇ 10 ಏಪ್ರಿಲ್ ಅಂದರೆ ಇನ್ನೊಂದು 3 ದಿನದಲ್ಲಿ ಏಪ್ರಿಲ್ 10ನೇ ತಾರೀಕೊಳಗಡೆ ನಿಮ್ಮ ನಿಮ್ಮ ಖಾತೆಗಳಿಗೆ ಅನ್ನಭಾಗ್ಯ ಯೋಜನೆಯ ಪೆಂಡಿಂಗ್ ಹಣವನ್ನು ಜಮೆ ಮಾಡ್ತಾರಂತೆ. ಇದು ಒಳ್ಳೆ ವಿಷಯ. ಪ್ರತಿ ಜಿಲ್ಲೆಯಲ್ಲೂ ಯಾರ್ಯಾರಿಗೆ ಹಣ ಬಂದಿಲ್ಲ ಅದನ್ನು ಒಂದು ಪಟ್ಟಿ ಮಾಡಿಕೊಂಡು ನಿಮ್ಮ ನಿಮ್ಮ ಖಾತೆಗಳಿಗೆ ಜಮೆ ಮಾಡ್ತಾರಂತೆ ಸ್ನೇಹಿತರೆ. ಇದು ಸರ್ಕಾರದ ಕಡೆಯಿಂದ ಬಂದಿರುವಂತಹ ಅಪ್ಡೇಟ್. ಈಗ ನೋಡಿ, ನಿಮಗೆ ಅನ್ನಭಾಗ್ಯ ಯೋಜನೆಯ ಹಣ ಪೆಂಡಿಂಗ್ ಇದೆಯಾ ಇಲ್ಲ, ನಿಮಗೆ ಎಲ್ಲ ಹಣ ಕರೆಕ್ಟಾಗಿ ಬಂದಿದೆಯಾ ಅನ್ನುವಂಥದ್ದನ್ನು ನೀವು ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ.